ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಸೋಮವಾರ ಬೆಳಿಗ್ಗೆ ಇವತ್ತಿನ ಲಾಗ್ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಾನು ಲಾಸ್ಟಲ್ಲಿ ಕೆಲವೊಂದು ಹೆಲ್ಪ್ ಆಗೋಂಥ ಎಲ್ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿರ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ನಾನು ಮೊನ್ನೆ ಸಂಡೇ ಹಾಕಿರೋ ಲಾಗ್ ಒಳಗೆ ಒಂದಷ್ಟು ಇನ್ಸೂರೆನ್ಸ್ ಬಗ್ಗೆ ಅದೆಲ್ಲ ಕ್ಲೈಮ್ ಮಾಡೋದ್ರದ್ದು ಅದೆಲ್ಲ ಸ್ವಲ್ಪ ಹೇಳಿದ್ದೆ. ಯಾರೂ ಪೂರ್ತಿ ನೋಡೇ ಇಲ್ಲ, ನಿಮ್ಗೆ ಯಾರಿಗೆ ಅದಕ್ಕೆ ಗೊತ್ತೂ ಆಗಿಲ್ಲ ಅನ್ಸುತ್ತೆ. ಎಷ್ಟೋ ಜನ ಹೇಳ್ತಿರ್ತಾರೆ, ನಿಮ್ಮಲ್ಲಿ ನಿಮ್ಮ ವಿಡಿಯೋದಲ್ಲಿ ಏನೂ ನಮಗೆ ಯೂಸ್ ಆಗೋಂಥದ್ದು ಏನು ವಿಷಯನೇ ಸಿಗಲ್ಲ ಅಂಥೇಳಿ. ಹಾಗಾಗಿ ನಾನು ಅಂದ್ರೆ ಸೀರೀಸ್ ವೈಸ್ ಅಂದ್ರೆ ಒಂದು ದಿನ ಮುಂಜಾನೆ ಏನಾಯ್ತು, ಮಧ್ಯಾಹ್ನ ಏನಾಯ್ತು, ರಾತ್ರಿ ಏನಾಯ್ತು, ಏನು ಆಗ್ತಿರ್ತೈತೆ ಅದನ್ನು ಶೇರ್ ಮಾಡ್ತಿರ್ತೀನಿ. ಹಾಗಾಗಿ ಅದು ಯಾವ ಟೈಮಿಗೆ ಯಾವ ಯಾವ ಮಾತಾಡಿರ್ತೀವೋ, ಯಾವ ಟೈಮ್ನಾಗ ನಮ್ಮ ಮನೆಯೊಳಗೆ ನಡೆದಿರ್ತೈತಿ, ಆವಾಗ ನಾನು ನಿಮ್ಗೆ ಅದನ್ನ ವಿಡಿಯೋ ಮೂಲಕ ವಿಡಿಯೋದಲ್ಲಿ ಹೇಳ್ಕೊಂಡಿರ್ತೀನಿ. ಅದು ಸ್ಟೆಪ್ ಬೈ ಸ್ಟೆಪ್ ಬೈ ಅದು ಲಾಸ್ಟೇ ಬರುತ್ತೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಏನಾದರೂ ಒಂದು ನಿಮ್ಗೆ ಹೆಲ್ಪ್ ಆಗೋವಂಥದ್ದು ವಿಷಯಗಳಿಂಥದ್ದನ್ನ ಶೇರ್ ಮಾಡ್ಕೊಂಡಿರ್ತೀನಿ. ಇನ್ ಹೆಲ್ತ್ ಇನ್ಸೂರೆನ್ಸ್ ಬಗ್ಗೆ ಮತ್ತು ಅದು ಅಕಸ್ಮಾತ್ ನಮ್ಗೆ ಹಾಸ್ಪಿಟ್ಲಲ್ಲಿ ಅದು ಅಲ್ಲಿ ಕ್ಲೈಮ್ ಮಾಡೋಕ್ಕಾಗದೇ ಇದ್ದರೆ ನಾವು ವಾಪಸ್ ಅಲ್ಲಿ ನಾವು ಪೇ ಮಾಡಿಬಿಟ್ಟು ಆಮೇಲೆ ಅದನ್ನ ಇನ್ಸೂರೆನ್ಸ್ ಕಂಪ್ನಿಯಿಂದ ಯಾವ ಥರ ನಾವು ವಾಪಸ್ ಕ್ಲೈಮ್ ಮಾಡ್ಕೋಬೋದು ಅದೆಲ್ಲನೂ ಹೇಳಿದ್ದೆ. ಬೇಕಾದ್ರೆ ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಹೇಳಿ, ಇನ್ನೊಂದು ಲಾಗ್ ಒಳಗೆ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಎಷ್ಟೋ ಜನಕ್ಕೆ ಎಷ್ಟೊಂದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ನಮಗೂ ಈಗ ಎರಡು ವರ್ಷ ಆಯ್ತು ಅದ್ರ ಬಗ್ಗೆ ಗೊತ್ತಾಗಿ, ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತೆ ರೀ. ಇಲ್ಲಿ ನೋಡಿರಿ, ಅದು ಬಿಡ್ರಿ. ಈಗ ಇಲ್ಲಿ ಅಡುಗೆ ಮನ್ಯಾಗ ಈ ಕಡೆ ನಂದು ಸ್ನಾನ ಆಯಿತು. ಈಗ ಮನೆಗೆ ನೀರು ಇಟ್ಟೀನಿ, ಕಷಾಯ ಕುದಿಯಕತ್ತೈತಿ. ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ಏನೆಲ್ಲ ರೆಡಿ ಐತಿ ಈಗ ಅಂತೇಳಿ. ಇಲ್ಲಿ ನೋಡ್ರಿ, ನಿನ್ನೆ ಅಕ್ಕಿ ನೆನ್ಸಿಟ್ಟಿದ್ನೆಲ್ಲ ದೋಸೆಗೆ ಅಂತೇಳಿ ರೆಡಿ ಆಗೈತಿ. ಈಗ ನಾವು ಇದಕ್ಕೆ ಚಟ್ನಿಗೆ ರುಬ್ಕೊಳಕ್ಕೆಲ್ಲ ರೆಡಿ ಇಟ್ಟಿದ್ದೆ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿ, ಕರಿಬೇವು, ಒಂಚೂರು ಪುದೀನ ಹಣ್ಣಿನ ತಗೊಂಡಿದ್ರು ಒಂಚೂರು ಉಳಿತು ಅದನ್ನ ಹಾಕ್ಕೊಂಡಿನಿ. ಕೊತ್ತಂಬರಿ, ಉಪ್ಪು, ಹಾ ಜೀರಿಗೆ ಇದನ್ನ ಹಾಕಿ ಅದ್ರ ಜೊತೆಗೆ ಇಲ್ಲಿ ಪುಟಾಣಿ ಹಾಕ್ಕೊಂಡಿನಿ. ಇದಿಷ್ಟು ಇದಕ್ಕೆ ಸೇರಿಸಿ ನೀರು ಹಾಕಿ ನುಣ್ಣಗೆ ರುಬ್ಬಿದ್ರೆ ಮಸ್ತ್ ಚಟ್ನಿ ಆಕೈತ್ರಿ, ಕೊಬ್ಬರಿ ಚಟ್ನಿ. ಈಗ ಇದಕ್ಕೆ ನಾವು ಸ್ವಲ್ಪ ಏನೆಲ್ಲ ಹಾಕ್ಬೇಕಂದ್ರೆ ಒಂಚೂರು ಸಕ್ಕರೆ ಹಾಕ್ತೀನಿ, ದೋಸೆ ಕಲರ್ ಚಂದ ಬರುತ್ತೆ ಅಷ್ಟೇ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಉಪ್ಪು ಇದಿಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ದೋಸೆ ಹುಯ್ಯೋದ್ರಿ. ಕಷಾಯ ರೆಡಿ ಆಯ್ತು. ಆರ್ಸನ್ ಸಾಕು, ಭಾಳ ಕುದ್ದೈತಲ್ಲ.
ಅರ್ಧಕ್ಕರ್ಧ ಕುದಿಯೋರ್ಗೆ ಬಿಟ್ಟಿರ್ತೀನಿ ರೀ ಅದನ್ನ ನೀರು. ನಾ ಇಟ್ಟಿರೋ ನೀರಿಗೆ ಅರ್ಧ ಆಗಿರ್ಬೇಕು. ಕಡ್ಡಿ ಕಾಣತ್ತೆ ನೋಡ್ರಿ, ಎಲ್ಲ ಅಷ್ಟಿತ್ತು ನೀರು ಅಪ್ಪ, ಅಷ್ಟು ಕುದಿಸಿ. ನಮ್ಮವರು ನಮ್ಮ ಸರ್ ಬ್ರಷ್ ಮಾಡಿ ಬಂದಾರೆ. ಈಗ ನೀರು ಕಾದವ್ರು ಜಳಕ ಮಾಡ್ತಾರೆ, ಬಾಟಲ್ ತುಂಬ್ಕೊಂಡು ಹಾಕ್ತಾರೆ ಇಬ್ಬರಿಗೂ. ನಮ್ಮ ತನು ವಾಶ್ರೂಮ್ಗೆ ಹೋಗೈತ್ರಿ. ಒಂದು ನಿನ್ನ ರಾತ್ರಿ ಎಲ್ಲ ಮಳೆ ಆಗೈತಿ ನೋಡಿರಿ, ಎಲ್ಲ ಹಸಿ ಹಸಿ ತಂಪು ವಾತಾವರಣ ಐತಿ. ಸೂರ್ಯ ಬರಾಕತ್ತಾನ ಅದ್ರೊಳಗೆ. ಹಿಂಗಿದ್ರೆ ಚಲೋ ರೀ, ಮಳೆ ಹೊಡಿಬೇಕು ಆಗ ಸೂರ್ಯ ಬರ್ಬೇಕು, ಏನು ಅನ್ಸೋದಿಲ್ಲ. ಈಗ ನೋಡ್ರಿ ಗರಿ ಗರಿಯಾಗಿ ದೋಸೆ ಏನು ಮಸ್ತ್ ಬಂದವು ಅಂದ್ರೆ, ಕಡಲೆಬೇಳೆ ತೊಗರಿಬೇಳೆ ಎರಡು ಹಾಕಿನಲ್ರಿ. ತೊಗರಿಬೇಳೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವೆ, ಗರಿ ಗರಿಯಾಗಿ ಭಾರಿ ಮಸ್ತ್ ಬಂದವು. ಒಂದು ಫಸ್ಟಿಗೆ ಪುಟಾಣಿ ದೋಸೆ ಹಾಕಿದ್ದೆ ನೋಡ್ರಿ ಹೆಂಗೆ ಬಂದವು. ಚಟ್ನಿ ಅಂತೂ ಮಸ್ತಾಗೈತಿ. ಇವ್ರು ಇನ್ನೂ ರೆಡಿ ಆಗಿಲ್ಲ, ಬರೀ ಮಾತಾಡಿದ್ರೆ ಮಾಡಕತ್ತಾರ ನೋಡ್ರಿ. ಸೌಂಡ್ ಗೊತ್ತಾಗ್ತದೆ ಚೂರು. ನಮ್ಮ ಮನೆ ಮಮ್ಮಿ ಆಲೂಗಡ್ಡೆ ಪಲ್ಯ ಆಗಿದ್ರೆ ಭಾರಿ ಕಿತ್ತಲ್ಲ ಅಂತಂದ್ರಿ. ಆಲೂಗಡ್ಡೆ ಇಲ್ಲ ಮನೆ, ನಿನ್ನ ನೆನಪಾಗಲಿಲ್ಲ ತರಕ್ಕೆ ಅವ್ರಿಗೆ ಹೇಳಕ್ಕೆ. ಹಾಂ ಹಾಂ ನೋಡಿರಿ ಗರಿ ಗರಿ ದೋಸೆ. ಎತ್ತಿನ ಬಾಕಂದ ನೀನು? ಹ್ಞೂ ಬೇಗ ಬಾ, ಚಟ್ನಿ ಹಾಕೊಡ್ತೀನಿ ತಿನ್ನು. ಈಗ ನೋಡ್ರಿ ನಮ್ಮ ತನ್ನ ಮಮ್ಮಿ ನಂಗೆ ಖಾಲಿ ದೋಸೆ ಥರ ಕಟ್ಟದ ಸ್ಕೂಲಿಗೆ ಅಂದ, ಹಾಗಾಗಿ ಖಾಲಿ ದೋಸೆ ಥರ ಹಾಕಿನ. ಅದು ಕೂಡ ಎಷ್ಟು ಗರಿ ಗರಿಯಾಗಿ, ಗರಿ ಗರಿ ಅಲ್ಲ, ಕಲರ್ ಎಷ್ಟು ಚಂದ ಬಂದೈತೆ ನೋಡ್ರಿ ಸಾಫ್ಟಾಗಿ. ಮೆತ್ತನ ದೋಸೆನ ಮಾಡ್ಕೋಬೋದು, ಖಾಲಿ ದೋಸೆ ಥರ ಗರಿ ಗರಿಯಾಗಿ ಮಸಾಲೆ ದೋಸೆನ ಮಾಡ್ಕೋಬೋದು. ಅದನ್ನು ನೆನೆಸುವಾಗ ಕರೆಕ್ಟಾಗಿ ಎಲ್ಲನ ಹದವಾಗಿ ಹಾಕಿದ್ರೆ ದೋಸೆ ಹೋಟೆಲಾಗ ಮಾಡೋದು ಯಾವ ಲೆಕ್ಕನ ಅಲ್ರಿ, ಹಂಗೆ ಬರ್ತವೆ ಮನೆಯೊಳಗನ ನೋಡಿರಿ. ವಾವ್, ಎಷ್ಟು ಕಣ್ಣು ಕಣ್ಣು ಬಿಟ್ಕೊಂಡು ಏನು ಪರ್ಫೆಕ್ಟ್ ಬಂದೈತೆ ನೋಡ್ರಿ ದೋಸೆ, ಖಾಲಿ ದೋಸೆ. ಈಗ ನೋಡ್ರಿ ಇಬ್ಬರು ನಾಷ್ಟ ಮಾಡೋದು ಕುಣ್ಕೊಂತ ಕುಣ್ಕೊಂತ ಮಮ್ಮಿ ಸೂಪರ್ ಆಗ್ಯಾವ thank you ಅಂತೇಳಿ. ಈಗ ಹಂಗೆ ಹೊಂಟಿದ್ದಬ್ಬ ಇದೆ ದೀಪ ಹಚ್ತೇನ ಅಂತೇಳಿ ದೀಪ ಹಚ್ಚಾಕತ್ತೇನು ರೀ. ನಾನು ಆಮೇಲೆ ಪೂಜೆ ಮಾಡ್ತೀನಿ, ಒಂದು ದೀಪ ಹಚ್ಚುವಲ್ಲಿ. ಹ್ಞೂ ಈ ಖುಷಿ ರೆಡಿಯಾಗಿ ನಿಂತೈತ್ರಿ, ಅವರನ್ನು ದೀಪ ಹಚ್ಚಿದ್ರೆ ಇದು ಗಂಟೆ ಬಡಿತಾನೆ ದೂರ ತನು ಕೈ ಮುನ್ ಸೂರ್ಯದೇವಾಗ.
ಈಗ ನೋಡ್ರಿ ಇಬ್ಬರಿಗೆ ಬಾಕ್ಸ್ನ ರೆಡಿ ಮಾಡೀನಿ. ಈ ಗರ್ಗರಿ ದೋಸೆ ಕಟ್ಟಂತಿದ್ದ ಮನು, ತನು ಖಾಲಿ ದೋಸೆ ಅಂದ. ಒಮ್ಮೆ ಹಾಕಿಕೊಟ್ರೆ ತಿನ್ನೋಕೆ ಇಷ್ಟ ಆದವ್ರಿಗೆ. ಮಮ್ಮಿ ನಂಗೆ ಖಾಲಿ ದೋಸೆನ ಅಂದ್ರೆ ಮೀಡಿಯಮ್ ಆಗಿ ಇವ್ರಿಗೆ ಖಾಲಿ ದೋಸೆ ಚಟ್ನಿ ಗಟ್ಟಿ ಚಟ್ನಿ ಕಟ್ಟೀನಿ. ಇನ್ನೇನು ಟೈಮ್ ನೋಡ್ರಿ ಒಂಬತ್ತು ಐದು ಆತು, ಒಂಬತ್ತು ಹತ್ತು ಅಥವಾ ಒಂಬತ್ತು ಹದಿನೈದಕ್ಕೆ ಬರ್ತಾವ್ರು ಇಬ್ಬರು ವ್ಯಾನ್.
ಆಕಾಯ ಸರ್ವಕಾರ್ಯೇಷು ಸರ್ವದಾ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರು ಬ್ರಹ್ಮ.
ಈಗ ನೋಡ್ರಿ ಟೈಮ್ ಆಗೈತಿ ಎರಡು ಇಪ್ಪತ್ತು. ಇವ್ರು ಈಗ ಬಂದ್ರು. ಇವ್ರು ಬೆಳಗ್ಗೆ ಇವತ್ತು ನಾಷ್ಟ ಸಿಕ್ಕಿಲ್ಲ ಇವ್ರಿಗೆ, ಬರಲಿಲ್ಲ. ಬರ್ರಿ ದೋಸೆ ಮಾಡೀನಿ ಚಂದಾಗಿ ಅಂದ್ರೆ ಬರಲಿಲ್ಲ. ಒಂದು ನಿಮಿಷ ತಡ್ರಿ ಬಂದು ಇಲ್ಲೊಂದು ಐತಿ. ಈಗ ಅವ್ರಿಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಡತ್ತೀನಿ ರೀ. ಪ್ರತಿ ಸರಿ ಹೆಂಗಾರ ಮಾಡಿ ಬರಾರು. ಇವತ್ತು ಗದ್ಲಿತ್ತಂತ ಅಂಗಡಿ, ಇಲ್ಲ ತೋ ನಾ ಮಧ್ಯಾಹ್ನ ತಿಂತೀನಿ ಅಂತ ಎತ್ತಿಡ ಅಂತಂದ್ರೆ ಎತ್ತಿಟ್ರೆ ವಾರಿನ ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ಹಿಟ್ಟು ಉಳ್ಸಿದ್ರಿ. ಈಗ ಹಾಕೊಡತ್ತೀನಿ. ಈಗ ಬಂದರು ಬಿಸಿ ಬಿಸಿ ದೋಸೆ ಹಾಕೊಡತ್ತೀನಿ ಅವ್ರಿಗೆ. ಈ ಕಡೆಗೆ ಪಲಾವ್ ಇಟ್ಟೀನಿ ರೀ, ಕುದಿಯಾಕತೈತಿ ಪಲಾವ್. ತೋರಿ
ಹ್ಮ್ ಏನು ಕುರುಮ್ ಕುರುಮ್ ಅಂತವಲ್ಲ, ವಾವ್.
ಮಸ್ತ್ ಆಗ್ಯಾವ ದೋಸೆ.
ಹ್ಮ್ ಸ್ವಲ್ಪ ಖಾರ ಹಾಕ್ಲಿ, ಹಿಂಗ ಮಸಾಲೆ ದೋಸೆ ಆಗುತ್ತೆ.
ಖಾರ ಪುಡಿ ಹಾಕಿ ಚಟ್ನಿ ಐತಲ್ಲ, ಶೇಂಗಾ ಚಟ್ನಿ.
ಹ್ಞೂ, ಆಯಿಲ್ ಹಾಕಿ ಹಿಂಗೆ ಎಣ್ಣೆ ಹಾಕಿ ಹಿಂಗೆ ಸ್ವಲ್ಪ ಮಸಾಲೆ ದೋಸೆ ಆಗುತ್ತೆ ನಾವು.
ಹ್ಞೂ ಹ್ಞೂ
ಸೂಪರ್ ಖಾರ ಪುಡಿ ಇಲ್ಲ ಹೆಂಡ್ತಿ ದೋಸೆ ದೋಸೆ ಮಾಡೋದು.
ಹ್ಞೂ
ತಗೊಂಬಂದು ತಗೊಂಬಂದು ಇಪ್ಪತ್ತು ರೂಪಾಯಿ ಒಂದು ಮಾಡ್ತಾರ.
ಹ್ಞೂ ಹೌದು. ಹ್ಞೂ
ಹ್ಞೂ, ನಿಜ ಮಮ್ಮಿ.
ನಮ್ಮ ಮನೆ ನೋಡ್ರಿ ಹೆಂಗೈತೆ. ನಮ್ಮ ತನು ಬಂದಾನ, ಒಬ್ಬನ ಬಂದಾನ ಈಗ. ಅವು ಬಂದ ಇಷ್ಟ ಆಗೈತ್ರಿ ಮನೆ.
ಅಲ್ಲೇ ಪ್ಯಾಂಟು ಅಲ್ಲೇ ಶಾರ್ಟ್ಸು.
ನಾನು ಬಂದ್ರೆ ಇದಕ್ಕೆ ಡಬಲ್ ಆಕೈತಿ. ಮಳೆ ಶಿಸ್ತು ಮಳೆ ಐತ್ರಿ ಈಗ ಒಂದು ರೌಂಡ್.
ಬೇಗ ಬರ್ತಾನ ಅವನು.
ಇಲ್ಲ ಕೇಳೀನಿ ನಾನು ಡ್ರೈವರ್ಗೆ, ಇಲ್ರಿ ಸೇಮ್ ಟೈಮ್ ಅವ್ರದ್ದು ಅಂದರು. ನಾನು ಹಂಗೆ ಅಂದ್ಕೊಂಡೆ, ಆಫ್ ಡೇನೋ ಅಂದ್ಕೊಂಡು ದೋಸೆ ಕಟ್ಟಿದೆ ಹುಡುಗ. ಅವು ಮಧ್ಯಾಹ್ನಕ್ಕೆ ಸರಿಯೇನ ಆಗಲ್ಲ ರೀ. ಇಲ್ಲ ಚಪಾತಿಯಾರ ಏನಾರ ಕಟ್ತಿದ್ದೆ. ಈಗ ಅನ್ನ ಕುದಿ ಬಿತ್ರಿ. ಕುಕ್ಕರ್ ಮುಚ್ಚ ಮುಚ್ಚಿ ಎರಡು ಸೀಟಿ ತೊಗೊಂಡ್ರೆ ರೆಡಿ ಆಗುತ್ತೆ ಪಲಾವ್.
ನಾ ಬಂದು ನೋಡಿಲ್ಲ ಒಟ್ಟ ನೀವು. ಏ
ನಾ ಐದು ದಿವ್ಸ ನೋಡಿ ನೋಡಿ ಹೋಗಿಲ್ಲ ನೋಡಿ.
ಅಯ್ಯೋ, ಅಲ್ಲಿ ಬಾಜು ಅಂಗಡಿ ಅವ್ರಿಗೆ ಕೇಳ್ಬೇಕಿಲ್ರಿ ಅವಂಗ.
ಅವ್ರ ಜೋಡಿ ಏನ್ ಮಾತಾಡ್ತಿ?
ಇವತ್ತು ಕಾಣಿಸ್ತಾ ಅಂಗಡಿ? ಇವತ್ತು ಕಾಣಿಸ್ತಾ ಅಂಗಡಿ ಮುಂದೆ ಬಂದ್ರಿ?
ಈಗ ಎಲ್ಲಾರು ಹಾದ್ನ ಇದು ಅಂಗಡಿ ಅಂದ್ರೆ ನೀನೆ ಮೊನ್ನೆ ಹೋಗಿ ಸಣ್ಣ ಹುಡುಗಿದ್ದು ನೀ ಇದ್ದಿದ್ದಿಲ್ಲ.
ಹಾಂ, ನಾ ಇದ್ದಿದ್ದಿಲ್ಲ, ಬೇರೆದವ್ರು ನಿಲ್ಲಿಸಿ ನಾ
ಬ್ಯಾರೆದವ್ರು ಇದ್ರೆ ಅಂಗಡಿನ ಇದು ಮಾಡಿ ಹೋಗ್ಯಾನ ಸಾವುಕಾರ ಅಂತೇಳಿ ನನಗೆ ಓಟಿ ಬೇನಿ.
ನಾಷ್ಟ ಮಾಡಕ್ಕೆ ಹೋಗಿದ್ದಿರ್ಬೇಕ್ರಿ ನಾ ಮುಂಜಾನೆ, ಅವಾಗ ಬಂದಿರ್ಬೇಕು ನೀವು ನೋಡ್ರಿ.
ಹಂಗ ಬರುದ ಅಲ್ಲಿ ನೋಡಿ ಹೋಗುದು.
ಹದಿನೈದು ಇಪ್ಪತ್ತು ದಿವಸ ಆದ್ರೂ ಜನ ಹುಡುಕಾಡೋದ್ರಾಗ ಅದಾರ ನಮ್ಮ ಅಂಗಡಿ. ತೊಗೊಂತಿ ಪಬ್ಜಿ
ಪುಟ
ಇಲ್ಲ ಅಂಟೆ ಇಲ್ಲ ಏ ಛೋಟಾ ಭೀಮ್ ಅದ ನಾವು ತೊಗೊಂತಿದ್ದೆ ಇರಲಿ.
ಛೋಟಾ ಭೀಮ್.
ಛೋಟಾ ಭೀಮ್ ಇಷ್ಟ. ಹಾಂ ರೈಟ್. ಕೊಡ್ಸಂತ ಹೇಳಾಕತ್ತಿಲ್ಲ, ಹಂಗೆ ಬುಕ್ದಾಗ ಬರ್ದು ಬಂದನ.
ಹ್ಞೂ,
ನಿನ್ಗೆ ಹೆಂಗೆ ಅನಿಸ್ತದೆ ಹಂಗೆ ಮಾಡಂತ.
ಹೇಳ್ತಾ ಇಲ್ಲಲ್ಲ.
ಹಾಂ, ಹೇಳ್ತಾ ಇಲ್ಲ ರೀ, ಅದಕ್ಕೆ ಕರ್ಕೊಂಡು ಬಂದೆ.
ಎಷ್ಟು ಬರ್ತಿದ್ದಾರೆ ನೋಡೋಣ.
ತ
ಹ್ಞೂ, ಇನ್ನೊಬ್ಬ.
ಇನ್ನೊಮ್ಮೆ ಹೋಗಿದ್ದೀನ ಕೈ ಲೀಟರ್ ನೋಡ್ರಿಗೆ ತನ್ಮ್ಯಾಗ ಹೊಸ ಏನಂತಾರಪ್ಪ ಇದಕ್ಕೆ? ಕೀಬೋರ್ಡಾ? ಏನು ಬೋರ್ಡು?
ಇಲ್ಲಿ ಬೋಲ ಇಲ್ಲಿ ಬೋಲ್
ಕಿಲಿಪೋರ್ಡ್ ಕಿಲಿಪೋರ್ಡ್ ಅಂತಾರೆ. ನಾವು ಪ್ಯಾಡ್ ಅಂತಿದ್ವಿ ರೀ ನಾವು ಸಣ್ಣರಿದ್ದಾಗ. ಈಗ ನೋಡ್ರಿ ತೊಗೊಳಕ್ ಬಂದು ಮಳೆ ಬಂದ್ಬಿಡ್ತು ಜೋರು ಒಂದೇ ಸಲ, ರಪ್ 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 ಜೋರು ಮಳೆ ಬಂತ. ಓಪ
ಇಲ್ಲಿ ಬೋಲ
ಹ್ಞೂ ಹಾಂ ಕಿಲಿಪ್ ಬೋರ್ಡ ಮತ್ತು ಪ್ಯಾಡ ಮತ್ತೇನಂತಾರೆ?
ಬೋಲ ಮತ್ತೆ
ಹ್ಞೂ ಮತ್ತೆ ಹೋಯ್ತು ಬಿಡು. ಮನ್ಯಾಗ ಹೇಳಕಂತ ಬಾ ಮಮ್ಮಿ ಕೇಳಿ. ತು ತೋರ್ಸು, ಏನೈತೆ ಛೋಟಾ ಭೀಮ್ ತೋರ್ಸು. ಹಾಂ, ಛೋಟಾ ಭೀಮ್ ತೊಗೊಂಡನ್ರಿ. ಹೋಗೋಣ. ಅದು ಕೊಡ್ಸಂತ ಹೇಳಾಕತ್ತಿಲ್ರಿ ನನಗೆ, ಅದು ಗ ಬಾಯಿಗೆ ಸ್ಲೋ ಆಗಿ ಹೇಳಾಕತ್ತಾನ ಪಪ್ಪ. ನಂದು ಕಿಪೋರ್ಡು ಮನು ಹೋದನ, ನಾನು ಇವತ್ತು ಹಂಗೆ ಬರ್ದೆ ಅಂದೆ, ಅದಕ್ಕೆ ಕರ್ಕೊಂಬಂದೆ ರೀ. ಆದರೆ ಮನೆಗೆ ಬನ್ನಿ ಮುಗಿಸ್ಕೊಂಡು ಗಂಡ ಹೆಂಡ್ತಿ ಕುಂತು ಎದರ ಬರ್ಕೊಂತ ಮಾತಾಡೋಕೆ ಟೈಮ್ ಇಲ್ದಂಗೆ ಆಗೈತಿ. ನಾವು ಬಿಜಿ, ಅವರು ಬಿಜಿ. ಇಷ್ಟೊತ್ತಿನಾಗ ಊಟಕ್ಕೆ ಕುಂತಿರ್ತೀವಿ. ಅದು ಸ್ಪೆಷಲ್. ಇಬ್ಬರು ಮಕ್ಕಳು ಯಾಕೋ ಏನು ಊಟ ಮಾಡಿಲ್ಲ ಇಷ್ಟೊತ್ತನ, ಸ್ವಲ್ಪ ಫೈಟ್ ಮಾಡಿ ಈಗ ರೆಸ್ಟ್ ಮಾಡಾಕತ್ತಾರೆ.
ಹ್ಞೂ
ಫೈಟ್ ಇರ್ತಾವಲ್ಲ ರೀ, ಇರ್ತವೆ ಸಹಜ ಎಲ್ಲರ ಮನ್ಯಾಗು. ನಮ್ಮ ಮನ್ಯಾಗ ಸ್ವಲ್ಪ ಜಾಸ್ತಿ.
ಕ್ಲಾಸ್ ಕ್ಲಾಸ್ ತೊಗೊಂಡೈತೆ ಅವ್ರಿಗೆ ಎಷ್ಟೊತ್ತಿಗೆ.
ಅವ್ರ ಮಮ್ಮಿ ಸ್ಪೆಷಲ್ ಕ್ಲಾಸ್ ತೊಗೊಂಡ ಅಂದ್ರೆ ಅದಕ್ಕೆ ಸೈಲೆಂಟ್ ಇಲ್ಲಿ ಹೊಂಟದಾರೆ. ಇಲ್ಲಾಂದ್ರೆ ಹತ್ತು ಗಂಟೆ ಒಳಗೆ ದಿನ ಉಂಡು ಮಕ್ಕೊಂತಿರ್ತಿರ್ತೀರಿ ಅವ್ರು. ಹತ್ತು ಗಂಟೆಗೆ ಆಲ್ಮೋಸ್ಟ್ ಊಟ ಅಂತ ಆಗಿರ್ತೈತಿ ಒಂದೊಂದು ಸಲ. ಸೈಲೆಂಟಾಗಿ ಕುಂತಾರ, ಫೋನ್ ಇಲ್ಲ ಏನೂ ಇಲ್ಲ. ಕಡಕ್ ರೊಟ್ಟಿ ಸಾರು ಉಣ್ಣಾಕತ್ತೀವಿ ನೋಡ್ರಿ. ಈ ಈ ರಾ ನನ್ನ ಹೆಂಡತಿ ಸ್ಪೆಷಲ್ ರಾತ್ರಿ ಸಾರು ಮಾಡೋದು ಭಾಳ ಕಡಿಮೆ ರೀ. ಇವತ್ತು ಬೇಳೆ ಕುದಿ ಸಾರು ಮಾಡಿದ್ವಿ.
ಅವ್ರು ಕೇಳಿದ್ರು ಅಕ್ಕಿ ಸಾರು ನನ್ನ ಮಮ್ಮಿ ಅಂದರು.
ಇವ್ರು ಅವ್ರ ಸಾರು ಕೇಳ್ದಕ್ಕೆ ಕ್ಲಾಸ್ ತೊಗೊಂಡೇನು?
ಹ್ಞೂ ಹಾಂ ಅದಕ್ಕಲ್ಲ ಸಾರು ಮಾಡೋದು ಮಾಡಿದೆ, ಹೊಡಸ್ ಖಾಲಿ ಪಿಲಿ ಹೊಡೆದಾಡೋದು
ಹ್ಞೂ
ಅದಕ್ಕೆ.
ಅದ್ರ ನಮ್ದು ಇಟ್ಟು ಮನೆ ರೀ. ಇಲ್ಲಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಜಗಿದ್ರೆ ಈ ಕಡೆ ಗೋಡೆ, ಆ ಕಡೆ ಗೇಟ್.
ಹಾಯ್ ಸ್ನೇಹಿತರೆ, welcome back. ನಾನು ನಿನ್ನೆ ರಾತ್ರಿ ಅಲ್ಲಿಗೆ ಲಾಗು ಅಲ್ಲಿಂದ ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಮುಗಿಸಿದೆ. ಯಾಕಪ್ಪ ಅಂದ್ರೆ ಹೇಳಿದ್ವಲ್ಲ ಯಜಮಾನ್ರ ಮುಂದೆ ಕಂಪ್ಲೇಂಟ್ ಹೇಳತ್ತೀನಿ ನಾನು. ತನು ಮನಗ ಸರಿಯಾಗಿ ಸರಿಯಾಗಿ ಮಾಡಿದೆ ಅಂದ್ರೆ ಹೊಡೆದೆ ರೀ. ಅಂದ್ರೆ ನಾನು ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟಕ್ಕೆಲ್ಲ ಹೊಡೆಯೋದಲ್ಲ. ಒಂದನೇದಾಗಿ ಮಕ್ಕಳನ್ನ ಅತಿ ಅತಿ ಮಾವು ಮಾಡಿ ಮುದ್ದು ಮಾಡಿ ಬೆಳೆಸಿದ್ರೆ ಅವು ನಮ್ಗೆ ತೊಂದರೆ ಮುಂದೆ. ಕೆಲವೊಂದು ವಿಷಯವಾಗಿ ಸ್ವಲ್ಪ ಸ್ಟ್ರಿಕ್ಕಾಗಿ ನಮ್ಮ ಕಠೋರತೆನ ತೋರಿಸ್ಬೇಕಾಕೈತೆ ಅವ್ರಿಗೆ. ಒಂದ್ರದ್ದು ವ್ಯಾಲ್ಯೂ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರಿಗೆ ನಿನ್ನೆ ಸರಿಯಾಗಿ ಬಿಟ್ಟಿದ್ದು. ಅವರು ಏನು ಮಾಡ್ಬಿಡ್ ಏನು ಮಾಡ್ತಾರೆ, ಎಲ್ಲದ್ರಾಗೂ ಓಕೆ ರೀ, ಎಲ್ಲದ ತಿಳ್ಕೊತಾರೆ, ಅರ್ಥ ಮಾಡ್ಕೋತಾರೆ. ಆದರೆ ಒಂದಷ್ಟು ವಿಷಯಗಳಿರ್ತಾವೆ, ಮಕ್ಕಳು ಕೆಲವೊಂದು ಗುಣನ ಬದಲು ಮಾಡೋದು ಭಾಳ ಕಷ್ಟ ಆಗಿಬಿಡ್ತೈತೆ ರೀ. ಯಾಕಂದ್ರೆ ಎಷ್ಟೋ ದೊಡ್ಡವರು ತಮ್ಮ ತಮ್ಮ ಕೆ ಒಂದೊಂದು ಮೈನ ವೀಕ್ನೆಸ್ ಇರ್ತಾವೆ ಅವರಲ್ಲಿ, ಏನಾದರೂ ಒಂದೊಂದು ಬ್ಯಾಡ ಕೆಲಸ ಮಾಡ್ತಿರ್ತಾರೆ. ಅಂತಂದ್ರೆ ಮಕ್ಕಳು ಸಹಜವಾಗಿ ಅವ್ರಿಗೇನು ಗೊತ್ತಿರಲ್ಲ, ಅಟ್ಲೀಸ್ಟ್ ನಾವು ಅರ್ಥ ಮಾಡಿಸ್ಬೇಕಲ್ರಿ. ಹಂಗಾಗಿ ಸರಿಯಾಗಿ ನಿನ್ನೆ ಭಾಳ ದಿನದ ಮೇಲೆ ನಾನು ನಿನ್ನೆ ಹೊಡೆದಿದ್ದು ಅವ್ರಿಗೆ ಇಬ್ರಿಗೂ ಸ್ವಲ್ಪ ಜಾಸ್ತಿನೇ ಹೊಡೆದೆ. ಕಾರಣ ಇಷ್ಟೇ ರೀ, ಈ ಒಂದು ಏನೋ ವಸ್ತು ಇರ್ತೈತಿಲ್ಲ, ಅದ್ರ ಅದಕ್ಕೆ ಅದು ಹಿಂಗೆ ದುಡ್ಡು ಕೊಟ್ಟು ಹಿಂಗೆ ತೊಗೊಂಬಂದಿರ್ತೀವಿ, ಅದು ಬಿ ಇನ್ನು ಎದಕ್ಕೋ ಒಂದು ಉಪಯೋಗಕ್ಕಂತ ತಂದಿರ್ತೀವಿ, ಅದನ್ನು ತೊಗೊಂಡು ಆಟ ಆಡೋದು, ಅದು ಎಷ್ಟು ಇದ್ರದ್ದು ಐತೆ ಅಂತ ನೋಡೋದಿಲ್ಲ, ಆಟ ಆಡೋದು ಇಲ್ಲ ಹಾಳು ಮಾಡೋದು. ಆಮೇಲೆ ಸಿಕ್ಕ ಸಿಕ್ಕಿದ ಅವು ಬಲ್ಬಿಗೆರೆ ಬಿಡಲಿ, ಫ್ಯಾನಿಗೆರೆ ಬಿಡಲಿ, ಫೋಟೋ ಫ್ರೇಮ್ಗೆರೆ ಬಿಡಲಿ, ಈ ಥರ ಮಾಡೋದ್ರೆ ನಮ್ಗೆ ಗೊತ್ತಲ್ಲ ಮಾಮೂಲಿ ಮಕ್ಕಳ ತಲೆಹರಟೆ ಕಿರಿಕಿರಿ ಅದೆಲ್ಲ ಇರ್ತೈತಲ್ಲ, ಸೇಮ್ ಹಂಗೆ ಮಾಡಿದ್ದಕ್ಕೆ ಅದ್ರಾಗೆ ಒಂದೊಂದು ವಸ್ತುದ ಬೆಲೆ ಏನಂತ ತಿಳಿಸ್ಬೇಕಿತ್ತು. ಹಂಗಾಗಿ ಸರಿಯಾಗಿ ಬುದ್ಧಿ ಹೇಳೀನಿ. ಅದಾದಮೇಲೆ ನನಗೆ ಊಟ ಸರಿ ಮಾಡಲಿಲ್ಲ ಮನು, ನನಗೂ ನಾನು ಊಟನ ಮಾಡಲಿಲ್ಲ ನಿಜ ಹೇಳ್ಬೇಕಂದ್ರೆ. ಆದ್ರೆ ನನ್ನ ಭಯಕ್ಕೆ ಸ್ವಲ್ಪ ಊಟ ಮಾಡಿ ಮಲ್ಕೊಂಡ. ಒಂಥರ ಬೇಜಾರಾಯ್ತು ರೀ. ಹೇಳೋದೇನೋ ಹೊಡೆಯೋದೇನೋ ಹೊಡಿತೀವಿ, ಬೈಯೋದೇನೋ ಬೈತೀವಿ, ಆಮೇಲೆ ಭಾಳ ಅಂದ್ರೆ ಭಾಳ ಬೇಜಾರು. ರಾತ್ರಿ ಎಲ್ಲ ಬೇಗ ನಿದ್ದೆನೇ ಹತ್ತಲಿಲ್ಲ ನಾನು, ಹೊಡೆದ್ಬಿಟ್ನಲ್ಲ ಅಂತೇಳಿ. ಅಷ್ಟಾಯ್ತು ರೀ. ಅದಾದಮೇಲೆ ಹಾಗಾಗಿ ನಾನು ಯಾವುದು ಮತ್ತೆ ಲಾಗ್ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ ರಾತ್ರಿಗೆ. ಒಳೊಳಗೆ ಇರುತ್ತಲ್ಲ ರೀ ನಮಗೆ, ಅಷ್ಟು ಹೊಡೆದ್ಬಿಟ್ನಲ್ಲ ಅಂತೇಳಿ ಒಂದು ಗಿಲ್ಟ್ ಕಾಡಾಕತ್ತಿ ಬಿಡ್ತು, ಅಳುನೇ ಬಂದಿತ್ತು. ಅವ್ನು ಅವ್ನು ಮಲ್ಕೊಂಡ್ಮೇಲೆ ನಾನು ಯಜಮಾನ್ರಿಗೆ ಮತ್ತೆ ಹೇಳಿ ನಾನು ಅತ್ತಿದ್ದೀನಿ, ಆ ಥರ ಎಲ್ಲ ಆಯಿತು ನಿನ್ನೆ. ಹ್ಞೂ ಅಷ್ಟೇ ರೀ, ಏನು ಮಾಡೋಕ್ಕಾಗಲ್ಲ. ಯಾರು ಮಾಡ್ತಿರೋದು ಮಾಡಿರಿ, ಹಂಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಅದ್ರಾಗ ಏನೋ ನೆಗೆಟಿವ್ ತೊಗೋಬೇಡ್ರಿ. ಇಲ್ಲರಿ, ಸುಮ್ಮ ಸುಮ್ಮನೆ ಖರೇನ ನಾನು ಹೊಡೆಯೋದು ಕಡಿಮೆ ಅವರಿಗೆ. ಇಂಥದ್ದು ಏನಾದರೂ ಸಮಯ ಸಂದರ್ಭ ಬಂದಾಗ ಅವ್ರಿಗೊಂದು ಒಳ್ಳೆ ಪಾಠ ಕಲ್ಸೋಕ್ಕೋಸ್ಕರ ನಾವು ಸ್ವಲ್ಪ ಏನಾದರೂ ಪನಿಷ್ಮೆಂಟ್ ಅಂತ ಕೊಡ್ಬೇಕಾಕೈತಿ. ಇಲ್ಲಾಂದ್ರೆ ಕೆಲವೊಂದು ಬೇಗ ಅರ್ಥ ಆಗಲ್ಲ, ಅವರು ಅರ್ಥ ಮಾಡ್ಕೊಂಡು ಅದನ್ನು ಸರಿ ದಾರಿಗೆ ಬರೋದಿಲ್ಲ ಅವರು. ಹಂಗಾಗಿ ಸಹಜ, ಎಲ್ಲ ತಾಯಿ ಯಾವುದೇ ತಂದೆ ತಾಯಿ ಮಕ್ಕಳನ್ನ ಹೊಡೆದೇ ಬಡೆ ಬೈದೆ ಬೆಳ್ಸೋಕ್ಕಂತ ಆಗೋದಿಲ್ಲ. ನಾವು ಎಷ್ಟೋ ಅವ್ರಿಗೆಲ್ಲ ಒಳ್ಳೆ ರೀತಿಯಿಂದ ಬೆಳೆಸ್ತೀವಿ ಅಂದರೂ ಕೂಡ ಕೆಲವೊಂದು ವಿಷಯವಾಗಿ ನಾವು ಅವ್ರಿಗೆ ಗದರಬೇಕಾಗತ್ತೆ, ಸಿಟ್ಟು ಮಾಡಬೇಕಾಗತ್ತೆ. ಅದು ಅವಳು ಅವರ ಒಳ್ಳೆಯ ಒಳ್ಳೆಯದಕ್ಕೋಸ್ಕರ, ಒಳ್ಳೆಯ ಭವಿಷ್ಯ ರೂಪ್ಸೋಕ್ಕೋಸ್ಕರ ನಾವು ಇಂಥದ್ದು ಕೆಲವೊಂದು ಸರಿ ಮಾಡ್ಬೇಕಾಕೈತಿ. ಅದನ್ನ ನಿನ್ನೆ ಮಾಡಿದೆ, ಬೇಜಾರನ್ನ ಆಯ್ತು ನನ್ಗೆ. ಮಲ್ಕೊ ಅಷ್ಟೇ ಭಾಳ ಬೇಜಾರು ಮಾಡ್ಕೊಂಡಿದ್ದ. ಬೇಜಾರು ಮಾಡಿಕೊಂಡು ಸ್ವಲ್ಪ ಅರ್ಧಂಬರ್ಧ ಊಟ ಮಾಡಿ ಮಲ್ಕೊಂಡ. ಇಷ್ಟ ರೀ. ಆಮೇಲೆ ನಾನು ಈಗ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಾಕತ್ತಿದ್ದೆ. ಯಾಕಂದ್ರೆ ನನಗೆ ಈಗ ನಾನು ಮನೆ ವಿಷಯವಾಗಿ ಲಾಗ್ ಹಾಕಾಕತ್ತೀನಲ್ಲ, ಅದ್ರೊಳಗೆ ಒಂದಷ್ಟು ಜನ ಒಬ್ಬರು ಸಾರಿ ಒಂದಿಬ್ಬರು ನನಗೆ ಇದು ಮೊದಲೇ ಯೋಚನೆ ಮಾಡ್ಬೇಕಿತ್ತು ರೀ ಅಂತೇಳಿ ಕಮೆಂಟ್ ಹಾಕಿದ್ರಿ. ನೀವು ಆ ಮನೆ ಹೋಗೋಕ್ಕಿಂತ ಮುಂಚೆ, ಅಂಥ ಮನೆ ತೊಗೊಳಕ್ಕಿಂತ ಮುಂಚೆ ಯಾಕೆ ಯೋಚನೆ ಮಾಡಿಲ್ಲ, ಈಗ ಈಗ ಗೊತ್ತಾಗತೈತೆ ನಿಮಗೆಲ್ಲ ಅಂತೇಳಿ. ಅವ್ರು ನಾನು ಅದು ನೆಗೆಟಿವ್ ಅಂತಲೇ ಹೇಳಾಕತ್ತಿಲ್ಲ, ಖರೆ ರೀ ನೀವು ಹೇಳಿದ್ದು ಕರೆಕ್ಟ್. ಮೊದಲೇ ನಾವು ಯೋಚನೆ ಮಾಡಬೇಕಿತ್ತು. ಆದರೆ ನಮ್ಮ ಪರಿಸ್ಥಿತಿ ಸಂದರ್ಭ ಸನ್ನಿವೇಶ ಆವಾಗ ಹಾಗಿತ್ತು. ಯಾಕಂದ್ರೆ ನಾವಿರೋ ಬಾಡಿಗೆ ಮನೇನ ಬಿಡ್ಸಾಕತ್ತಿದ್ರು. ಕರೆಕ್ಟ್ ಇಷ್ಟು ಏನದು ಡೆಡ್ಲೈನ್ ಕೊಟ್ಟಿದ್ರು, ಇಷ್ಟರೊಳಗೆ ನೀವು ಖಾಲಿ ಮಾಡಬೇಕು ಮನೇನ ಅಂತೇಳಿ. ಹಂಗಾಗಿ ನಾವು ಆ ಟೈಮ್ನಾಗ ಇದನ್ನು ತೊಗೊಂಡಿದ್ವಿ, ಆದರೆ ಇನ್ನೂ ಮಾಡ್ಸಕತ್ತಿದ್ದಿಲ್ಲ ನಾವು. ಅವ್ರು ಯಾವಾಗ ಆ ಮನೆ ಬಿಡ್ರಿ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಇಲ್ಲಿ ಬ ಬೇರೆ ಬಾಡಿಗೆ ಮನೆ ಹುಡ್ಕೊಂಡು ಅಡ್ಡಾಡೋಣ, ಹೇಗೂ ತೊಗೊಂಡು ಬಿಟ್ಟಿವಲ್ಲ ಅದನ್ನ ಮಾಡ್ಸ್ಕೊಂಡು ಹೋಗೋಣ ಅಂಥೇಳಿ ಎಲ್ಲ ಸಡನ್ ಸಡನ್ನಾಗಿ ದಿಢೀರ್ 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 ನಿರ್ಧಾರ ಮಾಡಿಕೊಂಡು ಈ ಮನೆಯೆಲ್ಲ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದು ನಾವು. ಅದ್ರಾಗ ಈಗ ಇದೇ ಮನೇನ ನಾವು ಇದೇ ಮನೇನ ಈಗ ತೊಗೋತೀವಿ ಅಂದರೂ ಎಷ್ಟು ರೇಟ್ ಐತಿ ಗೊತ್ತು ರೀ ಯಪ್ಪ, ನಮ್ಗೆ ಅದು ಅನ್ಸ್ಬಿಡ್ತೈತಿ. ಈಗ ಈಗೇನು ಆಕ್ಕೈತೆ ರೀ, ಏನೂ ಮಾಡ್ಕೊಳಕ್ಕಾಗಲ್ಲ. ಈಗ ಇಬ್ರು ಮಕ್ಳಿಗೆ ಓದ್ಸೋದು ದೊಡ್ಡ ಕಷ್ಟ ಆಗ್ಬಿಡ್ತೈತಿ, ಅದೇ ಕಷ್ಟ ಆಗ್ತೈತಿ. ಇನ್ನು ಆಸ್ತಿ ಮಾಡೋದು ಮನೆ ಇಡೋದು ಭಾಳ ಕಷ್ಟ, ಇನ್ನೂ ಭಾಳ ಕಷ್ಟ ನಮ್ಗೆ. ಹಾಗಾಗಿ ಏನೋ ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ತಲೆ ಮೇಲೆ ಒಂದು ಸ್ವಂತದ ಸೂರು ಇರ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇದನ್ನ ಜಾಸ್ತಿ ಯೋಚನೆ ಮಾಡ್ದನ ತೊಗೊಂಡಿರೋದು. ಸ ಹೌದು, ಕಷ್ಟ ಐತಿ ಸ್ವಲ್ಪ ಏರಿಯಾ ಹಂಗೆ ಹಿಂಗೆ ಐತಿ. ಆದ್ರೆ ನಮ್ಮ ಪಾಡಿಗೆ ನಾವು ಇರ್ತೀವಿ ರೀ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲು ಹಿಂಗೆ ಇರ್ತೈತಿ, ಆ ಫ್ಯಾಮ್ಲಿ ಒಳಗೆ ಆಲ್ಮೋಸ್ಟ್ ಹಿಂಗೆ ಇರ್ತೈತಿ. ಒಂದೇನೋ ನಮ್ಮಲ್ಲಿ ಖುಷಿ ಸಂತೋಷಕ್ಕಿಂತ ಜಾಸ್ತಿ ಸ್ಟ್ರಗಲ್ಲ ಜಾಸ್ತಿ ಮಾಡ್ತಿರ್ತೇವೆ ನಾವು ಪ್ರತಿಯೊಂದು ವಿಷಯದಾಗೂ. ಹಾಗಾಗಿ ಇಷ್ಟು ಮಾಡ್ಕೊಂಡಿದ್ದ ದೊಡ್ಡದಾಗೈತಿ ಈಗ. ಈಗ ಇದು ಈಗ ನಾವು ಬಂದು ಎರಡು ವರ್ಷ ಆಗಿ ಈ ಡಿಸೆಂಬರಿಗೆ ಈ ಮನೆಗೆ ಬಂದು ಎರಡು ವರ್ಷದಾಗ ಮತ್ತು ಇದೇ ಮನೇನ ರೇಟ್ ಎಷ್ಟು ಜಂಪ್ ಆಗ್ಯಾವೋ ಅದು ನಮಗೆ ಮಾತ್ರ ಗೊತ್ತೈತಿ. ಇಂಥ ಏರಿಯಾದಾಗ ಸಹಿತ ಇನ್ನು ಸೆಕ್ಟರ್ ವೈಸ್ ಅಲ್ಲೆಲ್ಲ ಮಾತಾಡೋಂಗೆ ಇಲ್ಲ, ಬೆಂಗ್ಳೂರು ರೇಟ್ ಐತಿ ಬಾಗಲಕೋಟೆ ಒಳಗೆ. ಹಂಗಾಗಿ ನಮಗಿದೇ ದೊಡ್ಡದಾಗೈತೆ ರೀ, ಬಂದ್ವಿ. ಹಾಗಂತ ನಮಗೇನು ಇದಿಲ್ಲ. ಆದರೆ ಈ ಹಂಗೆ ಮಕ್ಳು ದೊಡ್ಡೋರಾಗ್ತಾ ಆಗ್ತಾ ನಮ್ಮದು ಅಂದ್ರೆ ಕುಟುಂಬ ದೊಡ್ಡದಾಗುತ್ತಾ ಆಗ್ತಾ ಸ್ವಲ್ಪ ಸಣ್ಣದಂತ ಅನ್ನಿಸ್ತೈತಿ. ಅದಕ್ಕೋಸ್ಕರ ಅದು ಮಾಡ್ಕೊಳ್ಳೋದು ಅಷ್ಟೇ ರೀ. ಇಲ್ಲ ಮೇಲೆ ಅವ್ರೇನಂದ್ರು ಮೇಲೆ ಮಾಡ್ಕೊಂಬಿಡ, ಅದಕ್ಕೆ ಅವಾಗ ಅದು ಗೊತ್ತಾಗಲಿಲ್ಲ ರೀ ಹಿಂಗೆಲ್ಲ ಆಕೈತೆ ಅಂತೇಳಿ. ಅವಾಗಿನ ಟೈಮ್ ಹಾಗಿತ್ತು, ಬಂದ್ವಿ ಅಷ್ಟೇ ರೀ. ಅದು ಇದೊಂದು ವಿಷಯನ ಅವ್ರಿಗೆ ಹೇಳಬೇಕಾಯ್ತು. ಒಬ್ರು ಸಿಸ್ಟ್ರ್ ಹೇಳಿದ್ರು ನನಗೆ, ಅವಾಗ ಹಂಗಿತ್ತು ರೀ. ಯಾಕಂದ್ರೆ ಅಳುನ ಬಂದಿತ್ತು ನಮ್ಗೆ, ಯಾರು ನಮ್ಗೆ ಜಾಗ ಖಾಲಿ ಮಾಡಿರಿ ಮನೆ ಬಿಡ್ರಿ ಅಂದಿತ್ತು ವ್ಯಾಪಾರಿ ಕಠೋರವಾಗಿ. ಆ ಥರ ಎಲ್ಲ ಇನ್ಸಿಡೆಂಟ್ ನಡೀತಲ್ಲಿ. ಹಾಗಾಗಿ ಸೊ ಇಷ್ಟೆಲ್ಲ ಆಗಿತ್ತು ಸ್ನೇಹಿತರೆ. ಈ ಮನೆಗೆ ನಾವು ಇಷ್ಟು ಸಣ್ಣದೈತಂತ ಗೊತ್ತಿದ್ದು ಸತ್ಯ ನಾವು ಇಲ್ಲಿ ಬಂದ್ವಿ, ತೊಗೊಂಡಿವಿ. ಇಂಥ ಏರಿಯಾ ನೋಡಿನ ಎಲ್ಲ ಗೊತ್ತಿದ್ದು ಗೊತ್ತಿದ್ದನ್ನು ತೊಗೊಂಡಿರೋದು ನಾವು. ಯಾಕಂದ್ರೆ ಪರಿಸ್ಥಿತಿ ಹಾಗಿತ್ತು. ಇದೇ ದೊಡ್ಡದಾಗಿತ್ತು ಅವಾಗ ನಮಗೆ. ಅವಾಗಂದರೂ ಅಲ್ಲೇ ಈಗ ಮತ್ತೆ ಇದನ್ನು ನಾವು ತೊಗೊಂಡ ಮತ್ತೆ ಒಂದು ಐದು ವರ್ಷ ಅಂತ ಆಗ್ಯದ್ರಿ ನಾವು ಇದನ್ನು ತೊಗೊಂಡು. ಆದರೆ ನಾವು ಇಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಬಂದು ಎರಡು ವರ್ಷ ಆಯ್ತು. ಹಂಗಾಗಿ ಈಗ ಅನ್ಸ ಈ ಥರ ಎಲ್ಲ ಮನುಷ್ಯನ ಜೀವನ ಒಂದೇ ಥರ ಇರಲ್ಲ ರೀ, ಎಲ್ಲ ಥರನೂ ಬರ್ತೈತಿ. ಯಾವಾಗ ಹೆಂಗೆ ಬರ್ತಾ ಅದು ಹಂಗೆ ಹೊಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಹಾಗಂತ ಈಗ ಹೋಗಿ ಇನ್ನೊಂದು ಮನೆ ನೋಡ್ತೀವಪ್ಪ, ತೊಗೋತೀವಪ್ಪ ಅಂತಂದ್ರೆ ಭಾಳ ಕಷ್ಟ ಐತಿ. ಬಾಡಿಗೆ ಸತಿ ನೀವು ಬಾಡಿಗೆ ಕೇಳಿದ್ರೆ ಏನಂತೀರಿ, ನಾ ನಮ್ಮ ನವನಗರದಾಗ ಅಲ್ಲೆಲ್ಲ ಎಷ್ಟು ಬಾಡಿಗೆ ಐತಪ್ಪ ದೇವ್ರೆ. ನಮ್ಮ ಯಜಮಾನ್ರ ಅಂಗಡಿ ಐತಲ್ರಿ ಈಗ, ಆ ಏರಿಯಾದಾಗ ಏನಾದರೂ ನಾವು ಬಾಡಿಗೆ ಅಂತ ಹೋಗಿ ಕೇಳಿದ್ವಿ ಅಂದ್ರೆ ಆರು ಸಾವಿರ ರೂಪಾಯ್ದ ಮೇಲೆ ರೀ. ಬರೀ ಒಂದು ಬಿ ಎಚ್ ಕೆನ ಆರು ಸಾವಿರ ರೂಪಾಯಿ ಸ್ಟಾರ್ಟ, ಆರು ಸಾವಿರ ರೂಪಾಯಿ. ಅಲ್ಲಿಂದ ಅಷ್ಟು ದುಬಾರಿ ಬಾಡಿಗೆ ಅದಾವು. ಅಷ್ಟು ದುಬಾರಿ ಬಾಡಿಗೆ ಕಟ್ಕೊಂಡು ಇವ್ರಿಗೆ ಶಾಲೆ ಓದಿಸ್ಕೊಂಡು ಇದೆಲ್ಲ ಕಷ್ಟ ಆಕ್ಕಿತ್ತು ಆ ಅಂಗಡಿ ಮೇಲೆ. ಹಾಗಾಗಿ ನಾವು ಅಟ್ಲೀಸ್ಟ್ ಇದೊಂದು ಮನೇದು ಬಾಡಿಗೆ ದುಡ್ಡೆಲ್ಲ ಉಳ್ಸೋಕತ್ತಿದ್ರೆ ಬ್ಯಾಡ ಮಕ್ಕಳ ಎಜುಕೇಷನ್ಗೆ ಆಕೈತಿ ಅಂತ ಈ ಥರ ಯೋಚನೆ ಮಾಡಿದ್ವಿ. ಹಂಗೆ ಬಿಟ್ಟಂಗೆ ಬಿಟ್ಟಂಗೆಲ್ಲ ವರ್ಷ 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 ಎಲ್ಲದು ದುಬಾರಿ ಆಕ್ಕಂತ ಹೋಗೈತಿ. ನಮ್ಮ ಖರ್ಚುಗಳು ಜಾಸ್ತಿ ಆಕ್ಕಂತ ಹೋಕೈತಿ ಕುಟುಂಬ ಬೆಳೆದಂಗೆಲ್ಲ. ಅವಾಗ ನಾವು ಏನೊಂದನ್ನು ಏನೊಂದು ಮಾಡ್ಕೊಳಕ್ಕಾಗಲ್ಲ. ಈಗೇನು ಅವಾಗೆಲ್ಲ ಕಡಿಮೆ ಖರ್ಚಿತ್ತು, ಅವಾಗೆಲ್ಲ ದುಡಿಮೆ ಚಲೋ ಐತೆ, ಅವಾಗೇನು ಮಾಡ್ಕೊಂಡ್ವ ಮಾಡ್ಕೊಂಡು ಆಯಿತು. ಇನ್ನು ಮುಂದೆ ನಾವು ಏನಾದರೂ ಒಂದು ರೂಪಾಯಿ ಗಳಿಸ್ತೀವಿ ಅಂದ್ರೆ ಭಾಳ ಕಷ್ಟ ಐತ್ರಿ. ಹಾಗಾಗಿ ಅಂಥದ್ರಾಗ ನಾವು ಅಷ್ಟು ಸಣ್ಣ ಏಜ್ ಅಂದರೂ ಕೂಡ ಈ ಥರ ಒಂದು ದೊಡ್ಡ ಧೈರ್ಯ ಮಾಡಿ, ಬಂಡ ಧೈರ್ಯ ಮಾಡಿ ಒಂದು ಸಿಟಿ ಒಳಗೆ ಈ ಥರ ಒಂದು ಮಾಡ್ಕೊಂಡಿವಲ್ಲ, ಅದು ಖುಷಿ ಐತೆ ನಮಗೆ, ತೃಪ್ತಿ ಅಂತ ಐತ್ರಿ. ದೊಡ್ಡದು ಸಣ್ಣದು ಮ್ಯಾಟ್ರಕ್ಕಿಂತ ಒಟ್ನಲ್ಲಿ ನಾವೊಂದು ಸ್ವಂತದ ಮನೆ ತೊಗೊಂಡೀವಿ ಅನ್ನೋ ಭಾಳ ಖುಷಿ ಐತೆ ನಮಗೆ. ಆದ್ರೆ ತಾಯಿ ಮನೆಗೆಲ್ಲ ಅದ್ರಾಗ ಸ್ವಲ್ಪ ದುಡಿದು ಸ್ವಲ್ಪ ಸೇವಿಂಗ್ಸ್ ಅದು ಇದು ಮಾಡಿಕೊಂಡು ನಮ್ಗೆ ಹೆಂಗೆ ಬೇಕೋ ಹಂಗೆ ಇನ್ನೂ ಮಾಡ್ಕೊತ ಮಾಡ್ಕೊತ ಹೋಗೋ ಯೋಚನೆ ಅಂತ ಐತ್ರಿ ಅಷ್ಟೆ. ಹಂಗೆ ಅಂದ್ಕೊಂಡು ಬೇರೆ ನೋಡೋದು ಸಾಧ್ಯನೇ ಇಲ್ಲ. ಈಗ ಕನ್ಸು ಮನ್ಸಾಗೆ ನಾನು ಸಣ್ಣ ಅಲ್ಲ, ಇನ್ನೊಂದು ಮನೆ ಮಾಡ್ಬೇಕು, ಇನ್ನೊಂದು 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 ಮಾಡ್ಬೇಕು, ಏನೋ ಮಾಡ್ಬೇಕು ಅನ್ನೋ ಯೋಚನೆ ಅಂತ ಇಲ್ಲವೇ ಇಲ್ಲ. ಇದ್ರೊಳಗೆ ಇದ್ದಿದ್ರೊಳಗೆ ಅಡ್ಜಸ್ಟ್ ಮಾಡಿಕೊಂಡು ನಮಗೆಲ್ಲ ಅನುಕೂಲ ಆಗಂಗೆ ಮಾಡ್ಕೊಂಡು ಹೋಗೋದಂತೂ ಯೋಚನೆ ಅಂತೂ ಐತ್ರಿ. ಇಲ್ಲ ಮೇಲೆ ಇಲ್ಲ ಮುಂದೆ ಚಾಲೂ ಮಾಡಿಸ್ತೀನಿ ಈಗ ಯಜಮಾನ್ರಿಗೆ ಹೇಳಿ. ಇಷ್ಟ ಸ್ನೇಹಿತರೆ, ಈ ಥರ ಐತಿ ಈ ಮನೆ ಕತೆ, ಭಾಳ ದೊಡ್ಡದೈತ್ರಿ. ಆ ಥರ ನಾನು ಪ್ರತಿ ವ್ಲಾಗ್ನಾಗೂ ಹೇಳ್ಕೊಬೇಕು ಅನಿಸ್ತೈತಿ. ಯಾವುದನ್ನು ನಾನು ಜಾಸ್ತಿ ಈ ವಿಷಯವಾಗಿ ನಾನು ವ್ಲಾಗ್ನ ಜಾಸ್ತಿ ಹೇಳಕ್ಕೆ ಹೋಗಲ್ಲ, ಮತ್ತು ಅದೇ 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 ಅಂತ ಅನ್ನಿಸ್ತೈತಿ. ಹಾಗಾಗಿ ಇಷ್ಟು ವಿಷಯ ಮನೆಯದು. ಅಂದ್ರೆ ಅವಾಗೆಲ್ಲ ನೋಡಿದ್ರೆಲ್ಲ ಗೊತ್ತಿರ್ತೈತಿ ನಾವು ಮನೆ ತೊಗೊಂಡಾಗ ಹೆಂಗಿತ್ತು, ನಾವು ನಮ್ಮ ಪರಿಸ್ಥಿತಿ ಏನಿತ್ತು, ಅವೆಲ್ಲ ನಿಮ್ಗೆ ರೆಗ್ಯುಲರ್ ವ್ಯೂವರ್, ಹಿಂದಿನ ವ್ಯೂವರ್ಸ್ ಎಲ್ಲ ಇದ್ದರೆ ಗೊತ್ತಿರ್ತೈತಿ. ಈಗ ನನ್ನ ನಡು ಬಂದಿರ್ತಾರಲ್ಲ, ಹೊಸದಾಗಿ ನೋಡ್ತಿರ್ತಾರೆ ನಮ್ಮ ಚಾನಲ್, ಅವ್ರಿಗೆ ಇದು ಯಾವುದೂ ಗೊತ್ತಿರಲ್ಲ, ಸಹಜ ಅನ್ಸೋದು, ಗೊತ್ತಾಗಲ್ಲನ್ರಿ.
ತೊಗೊಳಕ್ಕೂ ಮುಂಚೆ ಅಷ್ಟು ಸಣ್ಣ ಮನೆ ಐತೆ ಅಂತ ಗೊತ್ತಿದೆ, ಹೆಂಗೆ ದೊಡ್ಡ ಅನ್ನಿಸೋದು ಸಹಜ ನಿಮಗೆಲ್ಲ ಬರೋದು. ಅದ್ರ ಅದ್ರ ಹಿಂದೆ ಕತೆ ಈ ಥರ ಐತ್ರಿ. ಭಾಳ ಅಂದ್ರೆ ಭಾಳ ಕಷ್ಟ ಬಿದ್ದು ಮಾಡ್ಕೊಂಡಿರೋದು ಇದು. ಅಷ್ಟು ತುಚ್ಛವಾಗಿ ಕಾಣೋಕೆ ಸಾಧ್ಯನೇ ಇಲ್ಲ. ಯಪ್ಪ, ಒಂದು ಒಂದೊಂದು ಏನದು ಗುಂಟೆ ದೊಡ್ಡದೈತ್ರಿ, ಒಂದು ಅಂಗೈ ಅಗಲ ಭೂಮಿಗೆ ಎಷ್ಟು ಬೆಲೆ ಐತಿ. ಸಿಟಿ ಒಳಗೆ ಮನೆಯದು ವಿಷಯ ಅಂತ ಎತ್ತಲೇಬೇಡಿ, ನಿಮಗೆಲ್ಲ ಗೊತ್ತಿರ್ತೈತಿ ಬಾಡಿಗೆ ಮನೆಗೆ ಇದ್ದವ್ರ ಜೀವನ ಹೆಂಗಿರ್ತೈತಿ ಅಂಥೇಳಿ. ಹಾಗಾಗಿ ಆಮೇಲೆ ಓನರ್ ಮೇಲೆ ಡಿಪೆಂಡ್ ಆಗಿರ್ತೈತೆ. ಒಬ್ಬೊಬ್ಬರು ಓನರ್ ಎಷ್ಟು ಚಲೋ ಇರ್ತಾರೆ, ಅವಾಗೇನೂ ಅನ್ಸೋದಿಲ್ಲ. ಒಬ್ಬೊಬ್ಬರು ಎಲ್ಲರೂ ಒಂದೇ ಥರ ಇರಲ್ಲ ಅಲ್ರಿ. ಹಾಗಾಗಿ ಈ ಥರ ಎಲ್ಲ ಐತಿ ನಮ್ಮ ಮನೆ ವಿಷಯ ಸ್ನೇಹಿತರೆ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ, ಮತ್ತೆ ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. Thanks for watching. ನಮಸ್ಕಾರ.